ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ವಿಶೇಷ ಅರಸಿನ ಎಳೆ ಕಡುಬು ಮಾಡಿ ತೋರಿಸ್ತಾ ಇದ್ದೇನೆ. ಕರಾವಳಿ ಭಾಗದಲ್ಲಿ ನಾಗರ ಪಂಚಮಿ ದಿನ ಅರಶಿನದ ಎಳೆಯ ಕಡುಬನ್ನು ತಯಾರಿಸುತ್ತಾರೆ. ಈ ರೀತಿಯ ಸಂಪ್ರದಾಯ ಕಂಡುಬರುವುದಕ್ಕೆ ಕಾರಣಗಳಿವೆ. ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವಂತೆ ನಾಗನಿಗೆ ಅರಶಿನ ಬಹಳ ಪ್ರಿಯವಾದದ್ದು. ಹಾಗಾಗಿ ಈ ಅರಶಿನ ಎಳೆಯಿಂದ ಮಾಡಿದ ಕಡುಬನ್ನು ನಾಗರ ಪಂಚಮಿ ದಿನ ಕೆಲವು ಕಡೆ ನೈವೇದ್ಯ ಮಾಡುತ್ತಾರೆ. ಅದಲ್ಲದೆ ಈ ಅರಶಿನ ಎಳೆಯಲ್ಲಿ ಸಾಕಷ್ಟು ರೀತಿಯ ಆರೋಗ್ಯ ಪ್ರಯೋಜನಗಳಿವೆ. ಈಗ ಮಳೆಗಾಲ, ಆದ್ದರಿಂದ ರೋಗಗಳು ಹೆಚ್ಚಾಗುವ ಭಯವಿರುತ್ತದೆ. ಹಾಗಾಗಿ ಅವುಗಳನ್ನು ತಡೆಗಟ್ಟಲು ಅರಶಿನ ಎಳೆ ಸಹಾಯ ಮಾಡುತ್ತದೆ. ಅರಶಿನದ ಎಳೆಯಲ್ಲಿ ಬಹಳಷ್ಟು ಆರೋಗ್ಯಕರ ಗುಣಗಳಿರುತ್ತದೆ. ಹಾಗಾಗಿ ಮಳೆಗಾಲದ ಸಮಯದಲ್ಲಿ ತಪ್ಪದೆ ಇವುಗಳನ್ನು ಸೇವನೆ ಮಾಡಬೇಕು ಎಂದು ಹೇಳುತ್ತಾರೆ. ಬನ್ನಿ ಅರಶಿನದ ಎಳೆ ಕಡುಬನ್ನು ಮಾಡೋದು ಹೇಗೆ ಅಂತ ನೋಡುವ. ಅರಶಿನದ ಎಳೆ ಕಡುಬು ಮಾಡಲಿಕ್ಕೆ ಮೊದಲಿಗೆ ಇಲ್ಲಿ ಎರಡು ಕಪ್ಪು ದೋಸಾ ರೈಸ್ ಹಾಕ್ತಾ ಇದ್ದೇನೆ. ಇದನ್ನು ಎರಡು ಮೂರು ಸಲ ನೀರಿನಲ್ಲಿ ಚೆನ್ನಾಗಿ ತೊಳಿಬೇಕು. ಆನಂತರ ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿ ಇದನ್ನು ನಾಲ್ಕರಿಂದ ಐದು ಗಂಟೆವರೆಗೆ ನೆನೆಯಲಿಕ್ಕೆ ಬಿಡಬೇಕು. ದೊಡ್ಡ ಕಟ್ಟು ಫ್ರೆಶ್ ಅರಸಿನ ಎಳೆ ಸಿಕ್ಕಿದೆ. ಇದನ್ನು ಮೊದಲಿಗೆ ನೀರಿನಲ್ಲಿ ಚೆನ್ನಾಗಿ ತೊಳೆದು ಇದರಲ್ಲಿರುವ ನೀರು ಇಳಿದು ಹೋಗುವಂತೆ ಇಡಬೇಕು. ಅಕ್ಕಿ ನೆನೆ ಹಾಕಿ ಐದು ಗಂಟೆ ಆಗಿದೆ. ಈಗ ಇನ್ನೊಮ್ಮೆ ಇದನ್ನು ಎರಡು ಸಲ ತೊಳೆದು ಇದರಲ್ಲಿರುವ ನೀರು ತೆಗೆದು ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಎರಡು ಕಪ್ ರೈಸ್ ಆದ್ದರಿಂದ ಒಂದೇ ಸಲ ಗ್ರೈಂಡ್ ಮಾಡಿಕೊಳ್ತಾ ಇದ್ದೇನೆ. ರೈಸ್ ಜೊತೆಗೆ ಈಗ ಕಾಲು ಕಪ್ಪು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಹಾಗೆಯೇ ಕಾಲು ಕಪ್ಪು ನೀರು, ನೀರು ಜಾಸ್ತಿ ಹಾಕಲಿಕ್ಕಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಿ ತರಬೇಕು. ನೋಡಿ, ಇಷ್ಟು ದಪ್ಪವಾಗಿ ಗ್ರೈಂಡ್ ಮಾಡಿದ್ದೇನೆ. ಮತ್ತು ಬೇಕಿದ್ದರೆ ಕಡುಬು ಹಚ್ಚುವಾಗ ನೋಡಿಕೊಂಡು ನೀರನ್ನು ಹಾಕಿಕೊಳ್ಬೋದು. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ದೊಡ್ಡ ಗುಂಡು ಬೆಲ್ಲ ತಗೊಂಡಿದ್ದೇನೆ. ಇದನ್ನೀಗ ತುಂಡು ಮಾಡಬೇಕು. ಹಾಗಾಗಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಮೊದಲಿಗೆ ಕಟ್ ಮಾಡಿ ಆ ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿ ಒಂದು ಅರ್ಧ ಕಪ್ಪು ನೀರು ಹಾಕಿ ಇದನ್ನು ಬಿಸಿ ಮಾಡಿಕೊಳ್ಬೇಕು. ಪಾಕ ಏನು ಮಾಡೋದು ಬೇಕಾಗಿಲ್ಲ, ಜಸ್ಟ್ ಬಿಸಿ ಆದರೆ ಸಾಕು. ಮತ್ತೊಂದು ಅಂಟು ಬೆಲ್ಲ ಬರ್ತದೆ ಅಥವಾ ಆರ್ಗ್ಯಾನಿಕ್ ಪೌಡ್ರ್ ಬೆಲ್ಲ ಬರ್ತದೆ, ಅದಕ್ಕೆಲ್ಲ ನೀರು ಹಾಕಬೇಕಾಗಿಲ್ಲ. ಡೈರೆಕ್ಟಾಗಿ ಬೆಲ್ಲವನ್ನು ಹಾಕಿ ತೆಂಗಿನ ತುರಿ ಹಾಕಿ ಹೂರಣವನ್ನು ಮಾಡಿಕೊಳ್ಬೋದು. ನೋಡಿ, ಇದು ಗಟ್ಟಿ ಬೆಲ್ಲ ಆದ ಕಾರಣ ನೀರಿನಲ್ಲಿ ಈ ರೀತಿ ಕರಗಿದರೆ ಒಳ್ಳೆಯದು, ಕಸ ಎಲ್ಲ ಇದ್ದರೆ ಹೋಗ್ತದೆ. ಈಗ ನೋಡಿ, ಚೆನ್ನಾಗಿ ಕರಗಿದೆ. ಅರ್ಧ ಕಪ್ಪು ನೀರು ಹಾಕಿದ್ದೇನೆ. ಈಗ ಇದನ್ನು ಸೋಸಿಕೊಳ್ಬೇಕು.
ಕಸ ಎಲ್ಲ ಇದ್ದರೆ ಹೋಗ್ತದೆ ನೋಡಿ ಈ ರೀತಿ ಸೋಸಿಕೊಂಡ್ರೆ. ಅಂಟು ಬೆಲ್ಲ ಮತ್ತು ಆರ್ಗಾನಿಕ್ ಬೆಲ್ಲ ಆದರೆ ಅದರಲ್ಲಿ ಕಸ ಇರುವುದಿಲ್ಲ. ಈಗ ಇದಕ್ಕೆ ಎರಡು ಕಪ್ಪು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಸಿಹಿ ಜಾಸ್ತಿಯಾಗಿ ಬೇಡದಿದ್ದರೆ ಒಂದು ಕಪ್ಪು ತೆಂಗಿನ ತುರಿಗೆ ಅರ್ಧ ಕಪ್ಪು ಬೆಲ್ಲ ಹಾಕಿದರೆ ಸಾಕು. ನೋಡಿ, ಇಲ್ಲಿ ಐದು ಏಲಕ್ಕಿಯನ್ನು ತಗೊಂಡಿದ್ದೇನೆ. ಇದರ ಸಿಪ್ಪೆ ತೆಗೆದು ಏಲಕ್ಕಿ ಬೀಜವನ್ನು ಕುಟ್ಟಿ ಪುಡಿ ಮಾಡಿಕೊಳ್ಬೇಕು. ಈ ರೀತಿ ಪುಡಿ ಮಾಡಿದರೆ ಏಲಕ್ಕಿ ಪರಿಮಳ ಜಾಸ್ತಿ ಮಿಕ್ಸಿಯಲ್ಲಿ ಪುಡಿ ಮಾಡುವುದಕ್ಕಿಂತ. ಈಗ ಇದನ್ನು ಬೆಲ್ಲ ಮತ್ತು ತೆಂಗಿನ ತುರಿಯ ಜೊತೆಗೆ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಅಂಟು ಬರಬೇಕು, ಅಷ್ಟರವರೆಗೆ ಇದನ್ನು ಮಗುಚುತ್ತಾ ಇರಬೇಕು. ತುಂಬ ಗಟ್ಟಿ ಆಗಬಾರ್ದು, ಗಟ್ಟಿ ಆದರೆ ಮತ್ತೆ ನಮಗೆ ಕಡುಬು ಮಾಡುವ ಕಷ್ಟ ಆಗ್ತದೆ. ನೋಡಿ, ಅದಕ್ಕೆ ಬರುವಾಗ ಗ್ಯಾಸನ್ನು ಆಫ್ ಮಾಡಿ. ತುಂಬ ಗಟ್ಟಿ ಆಗೋದು ಬೇಡ. ಒಂದು ವೇಳೆ ಮಗುಚುತ್ತಾ ಗಟ್ಟಿ ಆದರೆ ಕಡುಬು ಮಾಡಲಿಕ್ಕೆ ಬರದಿದ್ದರೆ ಸ್ವಲ್ಪ ನೀರು ಹಾಕಿ ಇನ್ನೊಮ್ಮೆ ಬಿಸಿ ಮಾಡಿದರೆ ಅದು ನೀರಾಗ್ತದೆ. ತೊಳೆದಿಟ್ಟ ಅರಸಿನ ಎಳೆ ಒಂದು ಸಲ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿಕೊಳ್ಬೇಕು. ತೊಳೆದರೂ ಒಂದೊಂದು ಸಲ ಧೂಳೆಲ್ಲ ಇರ್ತದೆ ಅಂಟಿಕೊಂಡು. ಹಾಗಂತರ ಈ ರೀತಿ ನಾನು ಕಟ್ ಮಾಡ್ತಾ ಇದ್ದೇನೆ. ದೊಡ್ಡ ಎಳೆ ಆದರೆ ಎರಡು ತುಂಡು ಮಾಡ್ಬೋದು. ನೋಡಿ, ಈ ರೀತಿ ಚಿಕ್ಕ ಎಲೆ ಆದರೆ ಒಂದೇ ಪೀಸ್ ಮಾಡಿ ಇಟ್ಟರೆ ಸಾಕು. ನಾನಿಲ್ಲಿ ಎರಡು ಸೈಡು ಕೂಡ ಸ್ವಲ್ಪ ಕಟ್ ಮಾಡಿ ತೆಗಿತಾ ಇದ್ದೇನೆ. ನೋಡಿ, ಈ ರೀತಿ ಸಹ ಫೋಲ್ಡ್ ಮಾಡಿಕೊಳ್ಬೋದು ಚಿಕ್ಕ ಎಲೆ ಆದರೆ. ದೊಡ್ಡ ಎಳೆ ಆದರೆ ಬೇಯಿಸಲಿಕ್ಕೆ ಇಡ್ಲಿ ಪಾತ್ರೆ ಚಿಕ್ಕದಿದ್ದರೆ ಈ ಅರಸಿನ ಎಳೆಯನ್ನು ಎರಡು ತುಂಡು ಮಾಡಿ ಕೂಡ ಮಾಡಿಕೊಳ್ಬೋದು. ನಾನೀಗ ಇದನ್ನು ಎರಡು ತುಂಡು ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಎರಡು ತುಂಡು ಮಾಡಿದ್ದೇನೆ. ಈಗ ಇಲ್ಲಿ ಹಿಟ್ಟು ತುಂಬ ದಪ್ಪ ಇದೆ ಅನ್ನಿಸ್ತಾ ಉಂಟು. ಹಾಗಾಗಿ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ನೀರು ಹಾಕಿದ್ದನ್ನು ಸ್ವಲ್ಪ ತೆಳ್ಳಗೆ ಮಾಡಿದ್ದೇನೆ. ಜಾಸ್ತಿ ನೀರು ಹಾಕಲಿಲ್ಲ, ಆಗ ಕಾಲು ಕಪ್ ಹಾಕಿದ್ದೇನೆ. ಈಗ ಎರಡು ಟೇಬಲ್ ಸ್ಪೂನ್ ನೀರು ಹಾಕಿ ನೋಡಿ, ಈ ಹದಕ್ಕೆ ಇರಬೇಕು ಹಿಟ್ಟು. ಆಗ ನಮಗೆ ಈಸಿಯಾಗಿ ಎಳೆಗೆ ಹಚ್ಚಲಿಕ್ಕೆ ಆಗ್ತದೆ. ಸ್ಪೂನಲ್ಲಿ ಹಚ್ಚಿಕೊಳ್ಬೋದು ಈ ರೀತಿ. ತುಂಬ ದಪ್ಪ ಹಚ್ಚಲಿಕ್ಕಿಲ್ಲ, ಸ್ವಲ್ಪ ತೆಳುವಾಗಿ ಈ ರೀತಿ ಹಚ್ಚಿಕೊಳ್ಬೇಕು. ಆನಂತರ ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಹೂರಣವನ್ನು ಹಾಕಿ ಇದನ್ನು ನಾನು ಉದ್ದಕ್ಕೆ ಮಡಿಸ್ತಾ ಇದ್ದೇನೆ. ಬೇಕಾದರೆ ಅಡ್ಡಕ್ಕೆ ಬೇಕಾದರೆ ಅಡ್ಡಕ್ಕೂ ಮಡಚಿಕೊಳ್ಬೋದು. ಈ ರೀತಿ ಮಡಚಿಕೊಳ್ಬೇಕು. ಇದೇ ರೀತಿ ಒಂದು ಐದಾರು ಕಡುಬನ್ನು ಮಾಡಿ ಒಂದು ಸಲ ಇದನ್ನು ಬೇಯಿಸಲಿಕ್ಕೆ ಇಡಬೇಕು. ಈಗ ಒಂದು ಸೈಡಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದು ಐದಾರು ಕಡುಬಾದ ನಂತರ ಒಮ್ಮೆ ಬೇಯಿಸಲಿಕ್ಕೆ ಇಟ್ಟು ಇನ್ನೊಮ್ಮೆ ಕಡುಬನ್ನು ಮಾಡಿ ಪುನಃ ಅದರ ಮೇಲೆ ಬೇಯಿಸಲಿಕ್ಕೆ ಇಡೋದು. ಒಂದೇ ಸಲ ಎಲ್ಲ ಆಗೋ ತನಕ ಕಾಯಬೇಕಾಗಿಲ್ಲ. ನೋಡಿ, ಇದನ್ನು ಈ ರೀತಿ ಅಡ್ಡಕ್ಕೆ ಮಡಚಿದ್ದೇನೆ. ನಿಮಗೆ ಹೇಗೆ ಬೇಕು ಹಾಗೆ ಮಡಚಿಕೊಳ್ಬೋದು. ಈಗ ಇಲ್ಲಿ ಪಾತ್ರೆಯಲ್ಲಿ ನೀರು ಕುದೀತಾ ಇದೆ ನೋಡಿ. ಈಗ ಒಂದು ಐದಾರು ಎಳೆ ಕಡುಬು ಮಾಡಿ ಆಗಿದೆ. ಇದನ್ನು ಮೊದಲಿಗೆ ಬೇಯಲಿಕ್ಕೆ ಇಟ್ಟು ಆನಂತರ ಇನ್ನೊಮ್ಮೆ ಕಡುಬನ್ನು ಹಚ್ಚಿ ಇದರ ಮೇಲೆ ಬೇಯಲಿಕ್ಕೆ ಇಡಬೇಕು.
ಈಗ ಇದನ್ನು ಬೇಯಲಿಕ್ಕಿಟ್ಟಿದ್ದೇನೆ. ಹಾಗೆ ಎಲ್ಲ ಕಡುಬನ್ನು ಮಾಡಿ ಇದೇ ರೀತಿ ಇದರ ಮೇಲೆ ಮೇಲೆ ಇಟ್ಟುಕೊಂಡು ಬಂದಿದ್ದೇನೆ ನೋಡಿ. ಪಾತ್ರೆ ಫುಲ್ಲಾಗಿದೆ. ಈಗ ಲಾಸ್ಟಿಗೆ ಒಂದು ಉಳಿದಿತ್ತು, ಅದನ್ನು ಕೂಡ ಇಟ್ಟಿದ್ದೇನೆ. ಈಗ ಮುಚ್ಚಳ ಮುಚ್ಚಿದನು ಒಂದು ಅರ್ಧ ಗಂಟೆ ಬೇಯಿಸಿಕೊಳ್ಬೇಕು, ಮೂವತ್ತು ನಿಮಿಷ. ಆನಂತರ ಗ್ಯಾಸ್ ಆಫ್ ಮಾಡಿ. ಇವಾಗ ಇದನ್ನು ಬೇಯಲಿಕ್ಕಿಟ್ಟು ಅರ್ಧ ಗಂಟೆ ಆಗಿದೆ, ಗ್ಯಾಸ್ ಆಫ್ ಮಾಡಿದ್ದೇನೆ. ನೋಡಿ, ಕಡುಬು ಚೆನ್ನಾಗಿ ಬೆಂದಿದೆ. ಈಗ ಇದು ಬಿಸಿ ಉಂಟು, ಬಿಸಿ ಇರುವಾಗ ತೆಗಿಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಇದನ್ನು ಅರ್ಧ ಮುಚ್ಚಳ ಮುಚ್ಚಿ ಹೀಗೆ ಒಂದು ಹತ್ತು ನಿಮಿಷ ಬಿಡಬೇಕು. ಪೂರ್ತಿ ಮುಚ್ಚಳ ಮುಚ್ಚುವುದು ಬೇಡ, ಸ್ಟೀಮ್ ನೀರು ಇಳೀತಾ ಇರ್ತದೆ. ಈಗ ಹತ್ತು ನಿಮಿಷದ ನಂತರ ಅರಸಿನ ಎಲೆ ಕಡುಬು ತಣ್ಣಗಾಗಿದೆ. ಈಗ ಪಾತ್ರೆಯಿಂದ ತೆಗೆದು ಪ್ಲೇಟಿಗೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಈ ವರ್ಷದ ನಾಗರ ಪಂಚಮಿಗೆ ಇದೇ ರೀತಿ ಅರಸಿನ ಎಲೆ ಕಡುಬು ಮಾಡದವರು ಒಂದು ಸಲ ಮಾಡಿ ತುಪ್ಪದ ಜೊತೆ ತಿಂದು ನೋಡಿ, ತುಂಬಾ ರುಚಿಯಾಗಿರ್ತದೆ. ಸಿಹಿ ಇಷ್ಟು ಬೇಡದಿದ್ದರೆ ಸ್ವಲ್ಪ ಕಡಿಮೆ ಸಿಹಿ ತಿನ್ನುವವರು ಇರ್ತಾರೆ, ಅವರು ಒಂದು ಕಪ್ಪು ತೆಂಗಿನ ತುರಿಗೆ ಅರ್ಧ ಕಪ್ಪು ಅಂಟು ಬೆಲ್ಲ ಅಥವಾ ಪುಡಿ ಬೆಲ್ಲ ಸಿಗ್ತದೆ, ಅದನ್ನು ಕೂಡ ಹಾಕಿ ಮಾಡ್ಬೋದು. ಆಗ ನಿಮಗೆ ಸಿಹಿ ಜಾಸ್ತಿ ಆಗೋದಿಲ್ಲ. ನಮಗೆ ಸ್ವಲ್ಪ ಸಿಹಿ ಜಾಸ್ತಿ ಹಾಕಿದ್ದೇನೆ ಇದಕ್ಕೆ, ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕೋಬೋದು. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ.